ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ನಿಮಗೊಂದು ಈ ದಿನ ಭರ್ಜರಿ ಸಿಹಿ ಸುದ್ದಿ, ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ದಸರಾ ಹಬ್ಬಕ್ಕೆ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಸರ್ಕಾರ ನೀಡುತ್ತಿರುವಂಥ ಒಂದು ಭರ್ಜರಿ ಗಿಫ್ಟ್. ಈ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ನಿಮಗೆಲ್ಲರಿಗೂ ಲಾಭವಾಗುವಂಥ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ತುಂಬ ದಿನಗಳಿಂದ ತಮ್ಮ ಬೇಡಿಕೆಗಳಿಗೆ ಸರ್ಕಾರ ಮನ್ಸತ್ತೆ, ದಸರಾ ಹಬ್ಬಕ್ಕೆ ಏನಾದರೂ ಗಿಫ್ಟ್ ಸಿಗತ್ತೆ ಅಂತ ಕಾಯ್ತಾ ಇದ್ರು. ನಿಮ್ಮ ನಿರೀಕ್ಷೆ ಫಲ ಕೊಡುವಂಥ ಸಮಯ ಬಂದಿದೆ. ನೀವು ನಿರೀಕ್ಷೆ ಮಾಡ್ತಿದ್ದಂಥ ದಸರಾ ಹಬ್ಬದ ಗಿಫ್ಟ್ ನಿಮಗೆ ಸಿಗುವಂಥ ಕಾಲ ಸನ್ನಿಹಿತವಾಗಿದೆ. ದಸರಾ ಹಬ್ಬಕ್ಕೆ 4%ರಷ್ಟು DA ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ 7ನೇ ವೇತನ ಆಯೋಗ ರೆಕಮೆಂಡ್ ಮಾಡಿರುವಂಥ 10% ಹೆಚ್ಚುವರಿ ವೇತನ, ಹೆಚ್ಚುವರಿ pension ಬಗ್ಗೆ ಒಂದು ನಿರ್ಧಾರಕ್ಕೆ ಸರ್ಕಾರ ಬರುವಂಥ ಹಂತಕ್ಕೆ ಬಂದಿದೆ. ಸರ್ಕಾರಕ್ಕೆ 10% ಹೆಚ್ಚುವರಿ ಪಿಂಚಣಿ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ನಿವೃತ್ತ ನೌಕರರು, ನೌಕರ ಸಂಘ, ನಿವೃತ್ತ ನೌಕರ ಸಂಘ ಅವರು ಮನವಿಯನ್ನು ಮಾಡ್ಕೊಂಡಿದ್ರು. ಆದಷ್ಟು ಶೀಘ್ರದಲ್ಲೇ 7ನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿರುವಂಥ 10% additional pension ಬಗ್ಗೆ ಆದೇಶವನ್ನು ಹೊರಡಿಸ್ಬೇಕು ಅಂತ ಕೇಳ್ಕೊಂಡಿದ್ರು. ಈ ವಾರದಲ್ಲಿ ಆ ಆದೇಶವನ್ನು ಹೊರಡಿಸುವಂಥ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ದಿನಾಂಕ 1-7-2022ರಿಂದ 31-7-2024ರ ಮಧ್ಯೆ ರಿಟೈರ್ಡ್ ಆದಂಥ ನೌಕರರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ನಿವೃತ್ತ ನೌಕರರು ಹಲವಾರು ಸಮಾವೇಶಗಳನ್ನು ಮಾಡಿದರು. ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಮಧ್ಯದಲ್ಲಿ ನಿವೃತ್ತರಾದ ಸರ್ಕಾರಿ ನೌಕರರಿಗೆ ನ್ಯಾಯಬದ್ಧವಾಗಿ ಸಿಗಬೇಕಾಗಿರುವಂಥ ಆರ್ಥಿಕ ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೇಳ್ಕೊಂಡಿದ್ರು. ಈ ಸೌಲಭ್ಯ ಕೂಡ ಈ ವಾರದಲ್ಲಿ ಒಂದು ಅಂತಿಮ ನಿರ್ಧಾರ ಬರೋ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರು ನಿರೀಕ್ಷೆ ಮಾಡ್ತಿದ್ದಂಥ DA ಈ ವರ್ಷದ ಎರಡನೇ ಹಂತದ DA ಈಗ ಆದಷ್ಟು ಶೀಘ್ರದಲ್ಲೇ ಬಿಡುಗಡೆ ಆಗೋ ಸಾಧ್ಯತೆ ಇದೆ. 4% ಮೂಲ ವೇತನಕ್ಕೆ 4% DA ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ದಸರಾ ಹಬ್ಬಕ್ಕೆ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ನೀಡಲಿದೆ. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಕೇಂದ್ರ ಸರ್ಕಾರ DA ಹೆಚ್ಚಳದ ಶುಭ ಸುದ್ದಿಯನ್ನು ಇನ್ನೊಂದು ವಾರದಲ್ಲೇ ನೀಡಲಿದೆ. ದಸರಾ ಹಬ್ಬಕ್ಕಿಂತ ಮುಂಚಿತವಾಗಿ DA ಹೆಚ್ಚಳ ಮಾಡಿ ಆದೇಶ ಹೊರಡಿಸುವಂಥ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳಿಂದ ಸಿಕ್ಕಿದೆ. ಮಂಗಳವಾರ ಅಥವಾ ಬುಧವಾರ, ಗುರುವಾರ 3 ದಿನದ ಒಳಗೆ ಕೇಂದ್ರ ಕ್ಯಾಬಿನೆಟ್ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳದ ಶುಭ ಸುದ್ದಿ ಸಿಗತ್ತೆ. ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳ ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಯೂಸು ಅಂತ ತಾವು ಕೇಳ್ಬೋದು. ಕೇಂದ್ರ ಸರ್ಕಾರ ಯಾವ ರೀತಿ DAಯನ್ನು ಹೆಚ್ಚಳ ಮಾಡುತ್ತೆ, ಅದಕ್ಕೆ ತಕ್ಕಂತೆಯೇ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ DA ಹೆಚ್ಚಳ ಆಗತ್ತೆ. ಏಳನೇ ವೇತನ ಆಯೋಗದ ಹೆಚ್ಚಳದ ಶುಭ ಸುದ್ದಿಯಲ್ಲಿರುವಂಥ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಇದು ಮತ್ತೊಂದು ಶುಭ ಸುದ್ದಿ ಆಗಲಿದೆ. ದೀಪಾವಳಿಗೆ ಮುನ್ನ ರಾಜ್ಯ ಸರ್ಕಾರಿ ನೌಕರರಿಗೆ DA ಹೆಚ್ಚಳದ ಶುಭ ಸುದ್ದಿ ಸಿಗತ್ತೆ. ನಿಮಗೆ DA ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಕಾಲಾಂತರದಲ್ಲಿ ಹೆಚ್ಚುತ್ತಿರುವಂಥ ಹಣದುಬ್ಬರಕ್ಕೆ ಸರ್ಕಾರಿ ನೌಕರರ ಮೇಲೆ ಬಹಳ ಋಣಾತ್ಮಕ ಪರಿಣಾಮ ಉಂಟಾಗತ್ತೆ. ಇಂತಹ ಆರ್ಥಿಕ ತೊಂದರೆಗಳನ್ನು ನಿಭಾಯಿಸುವ ಉದ್ದೇಶಕ್ಕಾಗಿ ಈ ತುಟ್ಟಿ ಭತ್ಯೆಯನ್ನು ನೀಡುತ್ತೆ. ಹೀಗೆ ಜೀವನದಲ್ಲಿ ವೆಚ್ಚಗಳು ಹೆಚ್ಚಳಕ್ಕೆ ಅನುಗುಣವಾಗಿ ಸಂಬಳವನ್ನು ಹೆಚ್ಚಿಸಲಾಗತ್ತೆ. ಸಾಮಾನ್ಯವಾಗಿ ಪ್ರತಿ 6 ತಿಂಗಳಿಗೊಮ್ಮೆ ಹಣದುಬ್ಬರದಿಂದ ಬೆಲೆಗಳು ಎಷ್ಟು ಏರಿಕೆ ಆಗುತ್ತೆ ಎಂಬುದನ್ನು ನೋಡಿ DA ಮೊತ್ತವನ್ನು ನಿರ್ಧರಿಸಿ DA ಘೋಷಣೆ ಮಾಡ್ತಾರೆ. ಪ್ರತಿ ಬಾರಿ DA ಹೆಚ್ಚಳ ಮಾಡಿದಾಗ, ಸರ್ಕಾರ ಘೋಷಣೆ ಮಾಡಿದಾಗ ಉದ್ಯೋಗಿಗಳ 30,000 ರೂಪಾಯಿ ವೇತನ ಆಗಿದ್ದರೆ, ಅದರಲ್ಲಿ ಮೂಲ ವೇತನ 18,000 ರೂಪಾಯಿ ಆಗಿದ್ದರೆ ಅದರಲ್ಲಿ 4%, 3%ನ್ನು ಕೊಡ್ತಾರೆ. 3% ಹೆಚ್ಚಳ ಆದರೆ 18,000 ರೂಪಾಯಿ ವೇತನ ಪಡೀತಾ ಇರೋರಿಗೆ 540 ರೂಪಾಯಿ ಹೆಚ್ಚಳ ಆಗುತ್ತೆ. ಅದೇ ರೀತಿ 9,000 ಚಿಲ್ಲರೆ ಇರೋರಿಗೆ ಎಕ್ಸ್ಟ್ರಾ ಇದಾಗತ್ತೆ, ವೇತನ ಹೆಚ್ಚಳ ಆಗತ್ತೆ. ಯಾವಾಗ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೀನಿ. ಇನ್ನು 2-3 ದಿನದಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳದ ಶುಭ ಸುದ್ದಿ ಆದಷ್ಟು ಶೀಘ್ರದಲ್ಲೇ ಸಿಗತ್ತೆ. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ DA ಹೆಚ್ಚಳ ಆಗತ್ತೆ. ದಸರಾ ಹಬ್ಬಕ್ಕೆ ಬಂಪರ್ ಗಿಫ್ಟ್ ಸಿಗುವಂಥ ಸಾಧ್ಯತೆ ಇದೆ. ದಸರಾ ಹಬ್ಬದ ಗಿಫ್ಟ್ನ ಜೊತೆಯಲ್ಲಿ ನೌಕರರಿಗೆ ಬಾಕಿ ಇರುವಂತಹ 10%ರಷ್ಟು ಹೆಚ್ಚುವರಿ ಪಿಂಚಣಿ ಬಗ್ಗೆ ಸರ್ಕಾರ ಆದಷ್ಟು ಶೀಘ್ರದಲ್ಲೇ ಅಧಿಕೃತ ಆದೇಶ ಹೊರಡಿಸುವಂಥ ಸಾಧ್ಯತೆ ಇದೆ. ಅದೇ ರೀತಿ 1-7-2022ರಿಂದ 31-7-2024ರ ಮಧ್ಯೆ ರಿಟೈರ್ಡ್ ಆದಂಥ ನೌಕರರಿಗೂ ಕೂಡ ಆರ್ಥಿಕ ಸೌಲಭ್ಯಗಳು ಸಿಗುವಂಥ ಸಾಧ್ಯತೆ ಇದೆ. ಅದು ಈ ವಾರದಲ್ಲೇ ಡಿಸೈಡ್ ಆಗಿ ಅದರ ಅಂತಿಮ ಆದೇಶ ಹೊರಡಿಸುವಂಥ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ Dussehra ಹಬ್ಬದಲ್ಲಿ ಒಂದು ಬಂಪರ್ Gift ಸಿಗುವಂಥ ಸಾಧ್ಯತೆ ಇದೆ. ಬೆಲೆ ಏರಿಕೆಯಿಂದ ಬಳಲುತ್ತಿರುವಂಥ ಸರ್ಕಾರಿ ನೌಕರರಿಗೆ ಇದು ಭರ್ಜರಿ Gift ಅಂತಲೇ ಹೇಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.